ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಕಿಡ್ನಾಪ್ ಆಗಿದ್ದು ಯಾರ್ದು? ಈ ಕಡೆ ಕಾವೇರಿಯ ಬಂಡವಾಳನ ಬಿಚ್ಚಿಟ್ಕೊಡ್ತಿದ್ದಾರೆ, ಈ ಕಡೆ ಗೊಂಬೆ ಆಡ್ಸೋರು. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಭಾನುಮತಿ ಮತ್ತು ಕಾವೇರಿ ಇಬ್ಬರು ಕೂಡ ಸೇರಿಕೊಂಡು ಕಿಡ್ನಾಪರ್ಸ್ ಹತ್ರ ಹೋಗ್ತಾರೆ. ಅವ್ರ ಹತ್ರ ಹೋಗಿ ತಮ್ಮ ಆಯ್ಕೆಯನ್ನು ಹೇಳ್ತಾರೆ ಕಾವೇರಿಯವರು. ನಿಜವಾಗ್ಲೂ ಇವಳೇನಾ ಅಂತ ಭಾನುಮತಿ ಕೇಳಿದಾಗ ಹೌದು ಅಂತ ಹೇಳ್ತಾರೆ. ಆ ಒಂದು ರೌಡಿಗಳಿಗೆ ಫೋಟೋನ ಕೂಡ ತೋರಿಸ್ತಾರೆ ಕಾವೇರಿಯವರು. ಹಾಗಿದ್ರೆ ಫೋಟೋ ಯಾವುದು? ಬೇರೆ ಯಾರ್ದು ಅಲ್ಲ, ಅವ್ರು ತೋರಿಸೋದು ಬುದ್ಧಿವಂತ ನನ್ನಷ್ಟು ಚಾಲಾಕಿ ಛತ್ರಿ ಅಂತ ಹೇಳ್ಬೋದು ಅಂತ ಹೇಳಿದಂಥ ಕೀರ್ತಿನ ತೋರಿಸಿ ಇವ್ರನ್ನ ಕಿಡ್ನಾಪ್ ಮಾಡಬೇಕಾಗಿರೋದು ಅಂತ ಹೇಳ್ತಾರೆ. ಕಿಡ್ನಾಪರ್ಸ್ಗೆ ಕಿಡ್ನಾಪ್ ಡೀಲ್ನ ಕೊಟ್ಟು ಹೊರಗಡೆ ಬಂದು ಯೋಚನೆ ಮಾಡಿ ಏನೂ ಕೂಡ ಕೆಟ್ಟದಾಗದೇ ಇದ್ರೆ ಸಾಕು, ತುಂಬಾ ಭಯ ಆಗ್ತದೆ ಅಂತ ಕಾವೇರಿಯವರು ಹೇಳ್ತಿದ್ದಾರೆ. ಇದು ಸಹಜ ಕಾವೇರಿ, ಇದೇ ರೀತಿ ನಾನು ಕೂಡ ಫಸ್ಟ್ ಟೈಮ್ ಈ ರೀತಿ ರೌಡಿಗಳನ್ನ ಭೇಟಿ ಮಾಡಿದಾಗ ನಿನ್ನ ಥರನೇ ನಡೀತದೆ. ಫಸ್ಟ್ ಟೈಮ್ ನೀರಿಗೆ ಇಳಿದಾಗ ಚಳಿ ಆಗೇ ಆಗುತ್ತಲ್ವ, ಅದಾದಮೇಲೆ ಅಯ್ಯೋ ಇಳಿಬೇಕು ಇಳಿಬೇಕು ಅಂತಾನೆ ಅನ್ನಿಸ್ತಿರತ್ತೆ. ಆಮೇಲೆ ಇದೆಲ್ಲ ಸಾಮಾನ್ಯ ಆಗ್ಬಿಡತ್ತೆ. ಅಯ್ಯೋ ಮಾಡಲಿಲ್ವಲ್ಲ ಮಾಡಬೇಕಲ್ಲ ಅಂತಾನೆ ಅನ್ನಿಸ್ತಾ ಇರತ್ತೆ ಅಂತ ಭಾನುಮತಿ ಹೇಳ್ತಾರೆ. ನನ್ನನ್ನು ನಿಂತರ ಅಂತ ಅನ್ಕೋಬೇಡ, ನಿನಗೆ ನನ್ನನ್ನು ಹೋಲಿಸ್ಬೇಡ ಅಂತ ಕಾವೇರಿ ಹೇಳ್ತಿದ್ದಾರೆ. ನಾನೇ ಬೇರೆ ನೀನೇ ಬೇರೆ ಅಂತ. ಆಗ ಭಾನುಮತಿ ಪರವಾಗಿಲ್ಲ ಆಯಿತು ಕಾವೇರಿ, ನನ್ನನ್ನು ಕ್ರಿಮಿನಲ್ ಅಂತ್ಯ ಅನ್ಕೋ, ನನಗೇನು ಬೇಜಾರಿಲ್ಲ. ಆದರೆ ಅವತ್ತು ಇವತ್ತು 2 ದಿನ ಕೂಡ ಸಹಾಯಕ್ಕೆ ಬಂದಿದ್ದು ನಾನು ಮಾತ್ರ. ನಿನ್ನ ಕೈಗೆ ಅವತ್ತು ರಕ್ತದ ಕಲೆ ಅಂಟಿತ್ತಲ್ವ, ಅವತ್ತು ನಿನ್ನ ರಕ್ತದ ಕಲೆ ಅಳಸಾಕ್ದವಳು ನಾನೇ, ಇವತ್ತು ಸಹಾಯಕ್ಕೆ ಬಂದವಳು ನಾನೇ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ಕಾವೇರಿಯವರು ಕೂಡ ಎಂಥದ್ದೇ ಮಾಡಿದ್ರು ಅನ್ನೋದು ಗೊತ್ತಾಗ್ತದೆ. ಜೊತೆಗೆ ಫಸ್ಟ್ ಟೈಮ್ ಇದೆಲ್ಲ ನಿನಗೂ ಕೂಡ ಸಹಜ, ಆಮೇಲೆ ನೀನು ಕೂಡ ನಂತರನೇ ಆಗ್ತೀಯ, ನಿನಗೂ ಆಮೇಲೆ ಇದೆಲ್ಲ ಸಾಮಾನ್ಯ ಆಗಿಬಿಡುತ್ತೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ಕಾವೇರಿ ನಡಗ್ತಿದ್ದಾರೆ. ಜೊತೆಗೆ ರೌಡಿಗಳ ಜೊತೆ ಹೇಗೆಗೋ ನಡ್ಕೋಬೇಡ, ಕೂಲಾಗಿ ಡೀಲ್ ಮಾಡು, ಏನಾದರೂ ಪ್ರಾಬ್ಲಮ್ ಆದರೆ ನನಗೆ ಕಾಲ್ ಮಾಡು ಅಂತ ಹೇಳ್ತಾರೆ. ಬೇಡಮ್ಮ ಬೇಡ, ನೀನು ಕಾಲ್ ಮಾಡದೆ ಇರುವಾಗ ಆಗಲಿ ನನಗೆ ಅಂತ ಹೇಳ್ತಾರೆ. ಸರಿ ಆಯಿತು, ನಾನೇನು ಬರ್ತೀನಿ ಅಂತ ಹೇಳಿ ಭಾನುಮತಿ ಅಲ್ಲಿಂದ ಹೊರಡ್ತಾರೆ. ನಂತರ ಈ ಕಡೆ ಕಾವೇರಿಯವರು ತಿರುಗಿ ನೋಡಿದ್ರೆ ಗೊಂಬೆ ಆಡ್ಸೋರು ಕಣ್ಮುಂದೆ ಇದ್ದಾರೆ. ಆ ಕಡೆ ಕೀರ್ತಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ದೇವಸ್ಥಾನಕ್ಕೆ ಹೋಗಿದ್ದೆ ಈ ಕಡೆ ವೆಯ್ಟ್ ಮಾಡ್ತಿದ್ದಾಳೆ ಲಕ್ಷ್ಮಿಗೆ, ಇನ್ನೂ ಕೂಡ ಬರಲಿಲ್ವಲ್ಲ ಅಂತ ವೆಯ್ಟ್ ಮಾಡ್ತಾ ಇರಬೇಕಿದ್ರೆ ಈ ಕಡೆ ಲಕ್ಷ್ಮಿ ಕಾಲ್ ಮಾಡ್ತಾರೆ. ಈ ಕಡೆ ಲಕ್ಷ್ಮಿ ಕೂಡ ವೈಷ್ಣವ್ ಜೊತೆ ಮಾತಾಡ್ತಾರೆ. Because Vaishnav ಸ್ವಲ್ಪ ತಡ ಆಗುತ್ತೆ ಬರುವುದು ಅಂತ ಹೇಳಿದಾಗ, ಸರಿ ನಾನು ದೇವಸ್ಥಾನಕ್ಕೆ ಹೊರಟಿರ್ತೀನಿ, ನೀವು ಬನ್ನಿ ಅಂದಾಗ ಇಬ್ಬರು ಕೂಡ ಒಟ್ಟಿಗೆ ಹೋಗ್ಬೋದಿತ್ತಲ್ಲ ಅಂತ ವೈಷ್ಣವ್ ಹೇಳ್ತಾರೆ. ಒಟ್ಟಿಗೆ ಹೋಗ್ಬೋದಿತ್ತು, ಆದರೂ ಕೂಡ ನಾನು ಹೊರಟಿರ್ತೀನಿ, ನೀವು ಹಾಗೆ ದೇವಸ್ಥಾನಕ್ಕೆ ಬಂದುಬಿಡಿ ಅಂತ ಹೇಳಿ, ಅಯ್ಯೋ ಇಂಥ ಟೈಮಲ್ಲೇ ಚಾರ್ಜ್ ಇರಲ್ವಲ್ಲ ಅಂತ ಫೋನ್ನ ಚಾರ್ಜ್ಗೆ ಹಾಕ್ತಾರೆ. ಅಷ್ಟರಲ್ಲಿ ಈ ಕಡೆ ವೈಷ್ಣವ್ ಕಾವೇರಿಯವ್ರಿಗೂ ಕೂಡ ಕಾಲ್ ಮಾಡಿರ್ತಾರೆ. ಅಮ್ಮ, ನಾನು ಬರೋದು ತಡ ಆಗುತ್ತೆ, ಒಂದು 2 ಗಂಟೆ ಫ್ಲೈಟ್ಗೆ ಅಂತ ಭಾನುಮತಿ ಇದ್ದಾಗಲೇ ಅವ್ರಿಗೂ ಕೂಡ ಕಾಲ್ ಮಾಡಿರ್ತಾರೆ. ನೋಡಿದ್ಯಾ ಕಾವೇರಿ, ಎಲ್ಲ ಕೂಡ ನಾವು ಅನ್ಕೊಂಡಾಗೆ ಆಗ್ತದೆ, ನಮ್ಮ ಫೇವರಾಗೆ ಆಗ್ತದೆ, ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಹೇಳಿನೇ ಭಾನುಮತಿ ಕೂಡ ಹೋಗಿರ್ತಾರೆ. ನಂತರ ಈ ಕಡೆ ಕೀರ್ತಿ ಕೂಡ ಲಕ್ಷ್ಮಿ ಕಾಲ್ ಮಾಡ್ತಾರೆ. ಲಕ್ಷ್ಮಿ, ಆಲ್ರೆಡಿ ನಾನು ದೇವಸ್ಥಾನದಲ್ಲಿದ್ದೀನಿ, ನೀನು ಎಲ್ಲಿದೆಯಾ ಅಂತ ಕೇಳಿದಾಗ ನಾನು ಕೂಡ ಬರ್ತಿದ್ದೀನಿ ಕೀರ್ತಿ ಅವರೇ, ಬರ್ತೀನಿ ಅಂತ ಹೇಳ್ತಾರೆ ಲಕ್ಷ್ಮಿ. ನಂತರ ಈ ಕಡೆ ಫೋನ್ ಚಾರ್ಜ್ಗೆ ಹಾಕ್ತವರು ಕೂಡ ಚಾರ್ಜ್ ತೊಗೊಂಡ್ಬಿಡ್ತಾರೆ. ಏನು ಲಕ್ಷ್ಮಿ, ಇನ್ನೂ ಸ್ವಲ್ಪ ಹೊತ್ತು ಈಗ ತಾನೇ ಚಾರ್ಜ್ಗೆ ಹಾಕ್ತೆ, ಹಾಕ್ಬೋದಿತ್ತಲ್ಲ ಅಂತ ಅಜ್ಜಿ ಹೇಳ್ತಿದ್ದಾರೆ. ಎಲ್ಲಿಗೆ ಹೋಗ್ತಿದ್ರ ಲಕ್ಷ್ಮಕ್ಕ ಅಂತ ಗಂಗಕ್ಕ ಕೇಳಿದಾಗ, ಏನೇ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಾರೆ ಯಾರಾದರೂ ಹೋಗ್ಬೇಕಿದ್ರೆ ಅಂತ ಅಜ್ಜಿ ಕೇಳಿದಾಗ, ಹೋಗೋರೇ ಹೋಗ್ತೀನಿ ಅಂತ ಹೇಳಿದ್ರೆ ಪರವಾಗಿಲ್ಲ, ಹೋಗೋರು ಹೋಗ್ತೀನಿ ಅಂತ ಹೇಳಿಲ್ಲ ಅಂದರೆ ಎಲ್ಲಿಗೆ ಹೋಗ್ತೀರಾ ಅಂತ ಕೇಳಲೇಬೇಕಾಗತ್ತಲ್ವ ಅಂತ ಗಂಗಕ್ಕ ಹೇಳ್ತಿದ್ದಾರೆ. ನಂತರ ಈ ಕಡೆ ಲಕ್ಷ್ಮಿ, ಇಲ್ಲ ಅಲ್ಲಿ ಯಾರೋ ಕಾಯ್ತಿದ್ದಾರೆ, ಅವ್ರನ್ನ ತುಂಬ ಹೊತ್ತು ವೆಯ್ಟ್ ಮಾಡ್ಸೋಕ್ಕಾಗಲ್ಲ, ನಾನು ಹೊರಡ್ತೀನಿ ಅಂತ ಹೇಳಿ ಲಕ್ಷ್ಮಿ ಹೋಗ್ತಿದ್ರೆ, ಎಲ್ಗಮ್ಮ ಹೋಗ್ತಿದ್ಯಾ ಅಂತ ಕೇಳಿದಾಗ ಬಂದಮೇಲೆ ಹೇಳ್ತೀನಿ ಅಜ್ಜಿ ಅಂತ ಲಕ್ಷ್ಮಿ ಹೊರಟ್ಬಿಡ್ತಾಳೆ. ಏನೇ ಹುಡುಗಿ ಇತ್ತೀಚೆಗೆ ತುಂಬ ಜವಾಬ್ದಾರಿಗಳನ್ನ ತಲೆ ಮೇಲೆ ಹಾಕೋತಿದ್ದಾಳೆ ಅಂತ ಅನ್ನಿಸ್ತದೆ ಅಂತ ಅಜ್ಜಿ ಕೂಡ ಅನ್ಕೋತಾರೆ. ನಂತರ ಗೊಂಬೆ ಆಡ್ಸೋರು ಕಾವೇರಿಯನ್ನು ಎದುರ್ಕೊಂಡಿದ್ದಾರೆ. ನೀನೇನು ಇಲ್ಲಿ ಯಾಕೆ ಬಂದಿದ್ಯಾ ಅಂತ ಹೇಳ್ತಿದ್ರೆ, ಕಾಲಚಕ್ರ ತಿರುಗ್ತಾನೆ ಇರುತ್ತೆ, ಕಾಲಿಗೆ ಚಕ್ರ ಕೊಟ್ಕೊಂಡು ನಿಮ್ಮ ಕಣ್ಮುಂದೆ ಬಂದಿದ್ದೀವಿ, ಜೊತೆಗೆ ಗೊಂಬೆ ಆಡ್ಸೋನ್ ಮೇಲಿದ್ದಾನೆ, ಎಲ್ಲಿಗೆ ಏನು ಹೋಗಬೇಕು ಏನು ಹೇಳಬೇಕು ಅನ್ನೋದನ್ನ ಅವನೇ ತೀರ್ಮಾನ ಮಾಡ್ತಾನೆ ಅಂತ ಹೇಳ್ತಾರೆ. ಜೊತೆಗೆ ನೀವು ಏನು ಹೋಗ್ತಿದ್ರೋ ಖಂಡಿತ ಅದು ಸರಿಯಲ್ಲ, ನೀವು ಹೋಗ್ತಿರೋ ಅದೇ ಖಂಡಿತ ನಿಮಗೆ ಮಿತ್ತನ್ನು ತಂದುಕೊಡುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಏನೇನು ಅಂದ್ಕೊಂಡಿದ್ರು, ಯಾವ್ಯಾವ ಭಯ ಇಟ್ಕೊಂಡಿದ್ರೋ ಎಲ್ಲ ಭಯಗಳು ಕೂಡ ನಿಜವಾಗತ್ತೆ. ನಿಮ್ಮ ಮಗ ನಿಮ್ಮನ್ನು ಬಿಟ್ಟು ಹೋಗೋದು, ಇಬ್ಬರು ಹೆಣ್ಣು ಮಕ್ಕಳು ಜೀವನದಲ್ಲಿ ಆಟ ಆಡಿದ್ದೀರಾ ನೀವು, ಜೊತೆಗೆ ಆ ಹೆಣ್ಣು ಮಕ್ಕಳು ವಿಷಯದಲ್ಲಿ ಇರ್ತಕ್ಕಂಥ ಭಯ, ನಿಮ್ಮ ಮಗಂಗೆ ಸತ್ಯ ಗೊತ್ತಾಗತ್ತೆ ಅಂತ ಭಯ, ನಿಮ್ಮ ಮುಖವಾಡ ಗೊತ್ತಾಗತ್ತೆ ಅಂತ ಭಯ, ಎಲ್ಲ ಭಯಗಳು ಕೂಡ ನಿಜ ಆಗೇ ಆಗತ್ತೆ. ಜೊತೆಗೆ ನೀವು ಅಂದ್ಕೊಂಡಿದ್ರ ನಾನು ಅಂದ್ಕೊಂಡಾಗೆ ಎಲ್ಲ ಆಗ್ತದೆ, ಎಲ್ಲ ನನ್ನ ಕೈಯಲ್ಲಿದೆ, ಎಲ್ಲ ನನ್ನ ಕಂಟ್ರೋಲಲ್ಲೇ ಇರಬೇಕು ಅಂತ, ಆದರೆ ಯಾವುದು ಕೂಡ ನಿಮ್ಮ ಕೈಯಲ್ಲಿಲ್ಲ, ಯಾವುದು ಕೂಡ ನೀವು ಅಂದ್ಕೊಂಡಾಗ ಆಗ್ತಿಲ್ಲ, ಎಲ್ಲ ಆ ವಿಧಿ ಲಿಖಿತ, ಎಲ್ಲ ವಿಧಿ ಅಂದ್ಕೊಂಡಾಗ ಆಗ್ತದೆ. ಆದರೆ ನೀವಿರೋದು ಭ್ರಮೆಯಲ್ಲಿ, ನಾನು ಅಂದ್ಕೊಂಡಾಗ ಆಗ್ತದೆ ಅಂತ ಕಾಲಚಕ್ರ ತಿರುಗ್ತಾ ಇರತ್ತೆ. ಹಾಗೆ ನಿಮ್ಮ ಕಾಲಚಕ್ರ ಕೂಡ ತಿರುಗ್ತಾ ಇದೆ, ಅಂತ್ಯದ ಕಾಲ ಬರುತ್ತೆ, ಇದು ಆರಂಭ ಅಲ್ಲ, ಇದು ಅಂತ್ಯದ ಆರಂಭ ಅಂತ ಹೇಳ್ತಿದ್ದಾರೆ. ಇವತ್ತು ನೀವು ಅಂದ್ಕೊಂಡಾಗೆ ಆಗಬಹುದು, ಕೆಲವು ನಡೀಬಹುದು, ಆದರೆ ಇದು ಅಂತ್ಯದ ಕಾಲ ಆಗಿರುತ್ತೆ. ನೀವು ಅಂದ್ಕೊಂಡಂಗೆ ಆಯಿತು ಅಂದ ಮಾತ್ರಕ್ಕೆ ನೀವು ಗೆಲ್ತೀನಿ ಅಂತ ಅನ್ಕೋಬೇಡಿ, ಇವತ್ತು ಗೆಲ್ಲಬಹುದು ಅಷ್ಟೇ ಅಂತ ಹೇಳ್ತಿದ್ದಾರೆ. ಇದರಿಂದ ಕಾವೇರಿ ಅವ್ರಿಗೆ ಭಯ ಶುರುವಾಗ್ತದೆ. ಏನು ಮಾತಾಡೋದು ನೀನು, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ, ಸುಮ್ಮನೆ ಹೋಗೋಕ್ಕಾಗಲ್ವಾ, ಹಾಗೆ ಹೀಗೆ ಅಂತ ಜೋರು ಮಾಡ್ತಾರೆ ಕಾವೇರಿಯವರು. ಇದನ್ನೆಲ್ಲ ನಾನು ಮಾತಾಡ್ತಿರೋದಲ್ಲ, ಆ ಭಗವಂತ ನನ್ನಿಂದ ಮಾತಾಡಿಸ್ತಿರೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿಯವರು ಅವತ್ತು ಇದೇ ರೀತಿ ಹೇಳ್ದೆ, ಇವತ್ತು ಇದೇ ರೀತಿ ಹೇಳ್ತಿದ್ಯಾ ಅಂದರೆ, ಅವತ್ತು ಇವತ್ತು ನಾನು ಏನೇ ಹೇಳಿದ್ರು ಎಲ್ಲ ಕೂಡ ನಿಜಾನೇ. ಜೊತೆಗೆ ಆ ಇಬ್ಬರು ಹೆಣ್ಮಕ್ಳು ಬದುಕನ್ನು ಸರ್ವನಾಶ ಮಾಡಿದ್ದೀರಾ ನೀವು. ಹಾಗಂತ ಸುಮ್ಮನಿರ್ತಾರೆ ಅಂತ ಅಂದ್ಕೊಂಡಿದ್ರೆ ಆ ಇಬ್ಬರು ಹೆಣ್ಮಕ್ಳುಗಳು ಕೂಡ ಖಂಡಿತ ಇಬ್ಬರು ಹೆಣ್ಮಕ್ಳುಗಳು ಕೂಡ ಬರ್ತಾರೆ. ಇಬ್ಬರು ಒಟ್ಟಿಗೆ ಬಂದು ನಿಮ್ಮ ಗ್ರಾಚಾರನ ಬಿಡಿಸಿ ನಿಮ್ಮ ಕುಮಾರನ ಕಳ್ಚಿಟ್ಟು ನಿಮಗೆ ಅಂತ್ಯ ಆಡ್ತಾರೆ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾರೆ. ಅವತ್ತು ಏನೇನೋ ಬಂದು ಭಯ ಹುಟ್ಟಿಸ್ದೆ, ಇವತ್ತು ಏನೇನೋ ಬಂದು ಭಯ ಹುಟ್ಟಿಸ್ತಿದ್ಯಾ ಅಂತ ಕಾವೇರಿಯವರು ಕೇಳೋದಕ್ಕೆ ಹೇಳ್ದೆ ಅಲ್ವಾ, ಕಾಲ ತಿರುಗ್ತಾ ಇರತ್ತೆ, ಕಾಲಿನ ಚಕ್ರಗಳು ಕೂಡ ತಿರುಗ್ತಾನೆ ಇರುತ್ತೆ ಅಂತ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೋದರೆ ಇಲ್ಲಿ ಕಾವೇರಿಯವ್ರಿಗೆ ನಡ್ಕ ಶುರುವಾಗಿದೆ. ನಂತರ ಆ ಕಡೆ ಲಕ್ಷ್ಮಿ ಹೋಗ್ತಾಳೆ. ಆಲ್ರೆಡಿ ಕೀರ್ತಿ ಕೂಡ ಇದ್ದಾಳೆ. ಬಟ್ ಕೀರ್ತಿ ಲಕ್ಷ್ಮಿ ಬರುವಷ್ಟರಲ್ಲಿ ಕಿಡ್ನಾಪ್ ಆಗ್ತಿದ್ದಾರೆ. Because ರೌಡಿಗಳು ಬಂದಿದೆ, ಮೇಡಮ್ ನನ್ನ ಹೆಂಡತಿ ಗರ್ಭಿಣಿ, ಯಾವುದೇ ಹೆಂಗಸಿಲ್ಲ, ದಯವಿಟ್ಟು ಹೆಣ್ಮಕ್ಳಾಗಿ ನೀವು ಬರ್ತೀರಾ ಅಂದಾಗ ಓಕೆ ಬನ್ನಿ ನನ್ನ ಕಾರಲ್ಲೇ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾರೆ ರೌಡಿಗಳ ಜೊತೆ. ಅಷ್ಟರಲ್ಲಿ ಅವರು ಇನ್ನೊಂದು ವ್ಯಾನಲ್ಲಿ ಬಂದಿದ್ದ ಕೀರ್ತಿನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಈ ಕಡೆ ಲಕ್ಷ್ಮಿ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಬಂದು ಕಾಲ್ ಮಾಡ್ತಿದ್ದಾರೆ, ಬಟ್ ಕಾಲ್ ಪಿಕ್ ಮಾಡ್ತಿಲ್ಲ. ಏನಿದು ಕೀರ್ತಿ ಅವರು ಆಲ್ರೆಡಿ ದೇವಸ್ಥಾನಕ್ಕೆ ಬಂದೆ ಅಂದ್ರಲ್ಲ, ಇನ್ನೂ ಕೂಡ ಬರಲಿಲ್ವಲ್ಲ ಅಂತ ತುಂಬ ಹೊತ್ತು ಹುಡುಕ್ತಿದ್ದಾರೆ. ಈ ಕಡೆ ಕೀರ್ತಿ ಯಾರು ನೀವಲ್ಲ ಅಂತ ಹೇಳ್ತಿದ್ರೆ, ನಿಮ್ಮನ್ನು ಕಿಡ್ನಾಪ್ ಮಾಡಿದ್ವಿ, ಹೆಣ್ಮಗು ಅಂತ ಬಾಯಿಗೆ ಕಟ್ತಾ ಇದ್ದೀವಿ, ಹಾಗಂತ ನಾವು ಒಳ್ಳೆಯವರು ಅಂತ ಅನ್ಕೋಬೇಡಿ. ಕಿಡ್ನಾಪ್ ಯಾರು ಮಾಡಿಸಿದ್ರು, ಯಾಕೆ ಮಾಡಿದ್ರು ಅನ್ನೋದೆಲ್ಲ ಹೇಳಲ್ಲ, ಇದರಲ್ಲಿ ನಂಬಿಕೆನ ಬಂಡವಾಳ ನಮ್ಮದು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಲಕ್ಷ್ಮಿ ಕಾರುಣ್ಯ ಆಂಟಿ ಕಾಲ್ ಮಾಡ್ತಾರೆ, ಇನ್ನೂ ಬರಲಿಲ್ವಲ್ಲ ಅಂತ. ಕಾಲ್ ಆಲ್ರೆಡಿ ಹೊರಡ್ಲಲ್ಲ, ನಾನು ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡಿದಾಗ ಮಾಮ್ ಅಂತ ಕಾಲ್ ಪಿಕ್ ಮಾಡ್ತಾಳೆ ಕೀರ್ತಿ. ಅಷ್ಟರಲ್ಲಿ ರೌಡಿಗಳು ಇಟ್ಕೊಂಡ್ಬಿಡ್ತಾರೆ. ಕೊಡಿ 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 ಅಂತ ಚೀರಾಡ್ತಿದ್ದಾಳೆ ಕೀರ್ತಿ. ಈ ಕಡೆ ಅಷ್ಟರಲ್ಲಿ ಕೀರ್ತಿ ಅಮ್ಮ ಕಾರುಣ್ಯ ಲಕ್ಷ್ಮಿ ಕಾಲ್ ಮಾಡಿ ಅವಳು ಏನೋ ಡೇಂಜರಲ್ಲಿ ಇದ್ದಾಳೆ ಅನ್ನಿಸ್ತದೆ ಮಾಮ್ ಅಂತ ಹೇಳಿದ್ರು. ನಂತರ ಕಾಲ್ ಕಟ್ಟಾಯಿತು ಅಂದಾಗ ಲಕ್ಷ್ಮಿ, ಆಂಟಿ ನೀವು ಗಾಬರಿ ಬೀಳಬೇಡಿ, ನಾನಿಲ್ಲಿ ಹುಡುಕ್ತೀನಿ ಅಂತ ಎಲ್ಲರ ಹತ್ರ ಹುಡುಕ್ತಿದ್ದಾಳೆ, ನೋಡಿದ್ರ ನೋಡಿದ್ರ ಅಂತ. ಬಟ್ ಯಾರೂ ನೋಡ್ತಿಲ್ಲ. ಫೈನಲಿ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.